ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ಯಾದಗಿರಿ ಜಿಲ್ಲೆ ಹುಣಸಗಿ ತಾಲೂಕಿನ ಹುಣಸಗಿ ಘಟಕದಲ್ಲಿ ಗೃಹರಕ್ಷಕರ ವಾರದ ಕವಾಯತಿನಲ್ಲಿ ಶ್ರೀ ಈರಣ್ಣ ಜಿ ಬಡಿಗೇರ್, ಮಾನ್ಯ ಜಿಲ್ಲಾ ಕಮಾಂಡೆಂಟ್ ರವರು ಶ್ರೀ ಸತ್ಯ ಸೇವಾಲಾಲ್ ಮಹಾರಾಜ್ ರವರ ಜಯಂತಿಯ ಆಚರಣೆಯೊಂದಿಗೆ ಕವಾಯತನ್ನ ಪ್ರಾರಂಭಿಸಿ, ಮಾನ್ಯ ಡಿಐಜಿಪಿಯವರ ಆದೇಶದಂತೆ ಗೃಹರಕ್ಷಕ ಸೌಲಭ್ಯಗಳ ಕುರಿತು ವಿಸ್ತಾರವಾದ ಮಾಹಿತಿಯನ್ನು ನೀಡಿದರು. ಶ್ರೀ ಪೃಥ್ವಿಕ್ ಶಂಕರ್, ಮಾನ್ಯ ಎಸ್ಪಿ ಯಾದಗಿರಿಯವರು ಗಣೇಶ ಮತ್ತು ಈದ್ ಮಿಲಾದ್ನ ಸಂದರ್ಭದಲ್ಲಿ ಕರ್ತವ್ಯ ನಿರ್ವಹಿಸಿದ ಗೃಹರಕ್ಷಕರ ಪ್ರಾಮಾಣಿಕ ಮತ್ತು ಅಮೋಘವಾದ ಕಾರ್ಯವನ್ನ ಮೆಚ್ಚಿದರು. ಗೃಹರಕ್ಷಕರಿಗೆ ಕೊಟ್ಟಂತ ಪ್ರಶಂಸನಾ ಪತ್ರವನ್ನ ಮಾನ್ಯ ಯಾದಗಿರಿ ಜಿಲ್ಲಾ ಕಮಾಂಡೆಂಟ್ ರವರು ಕೊಡುವ ಮುಖಾಂತರ ಮುಂದೆಯೂ ಕೂಡ ಇದೇ ರೀತಿಯಾಗಿ ಉತ್ತಮ ಕರ್ತವ್ಯಗಳನ್ನ ನಿರ್ವಹಿಸಿ ಅಂತ ಪ್ರೇರಣೆಯನ್ನ ನೀಡಿದ್ರು. ಈ ಕಾರ್ಯಕ್ರಮದಲ್ಲಿ ಮೊಹಮ್ಮದ್ ಆಶಿಕ್, ಘಟಕ ಅಧಿಕಾರಿಗಳು ಹುಣಸಗಿ, ಎನ್ಸಿಒ ಲೀಡರ್ಸ್ಗಳಾದ ಶಾಂತಪ್ಪ, ರಾಮಪ್ಪ, ರಾಜಕುಮಾರ್, ಹನುಮಂತರಾಯಗೌಡ, ಮೆಹಬೂಬ್ ಸಾಬ್ ಮತ್ತು ಗೃಹರಕ್ಷಕರು ಉಪಸ್ಥಿತರಿದ್ದರು. ವರದಿ ರಾಜಕುಮಾರ್ ರಾಠೋಡ್, ನ್ಯೂಸ್ 26 ಕನ್ನಡ, ಯಾದಗಿರಿ. ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.